ಇದೆ ಅನ್ನೋ ಸಮಾಧಾನನೂ ಆಯಿತು, ಅದ್ರ ಜೊತೆಗೆ ಯೋಚನೆನೂ ಬಂತು, ಏನು ಮಾಡೋದು, ಮನುಷ್ಯನ ಕೈಲಿ ಸಾಧ್ಯ ಅಂತ ಹೇಳ್ತಿದ್ದಾರೆ ಬ್ರಹ್ಮ, ಆ ಥರ ಮನುಷ್ಯ ಯಾರಿದ್ದಾರೆ ಅಂತ. ಆವಾಗ ಅದೇ ಹೊತ್ತಿಗೆ ಅಲ್ಲಿಗೆ ಶಂಖಚಕ್ರಗಳನ್ನು ಹಿಡ್ಕೊಂಡು ಪಿತಾಂಬರವನ್ನು ಪೀತಾಂಬರವನ್ನು ಹಾಕ್ಕೊಂಡು ಉಟ್ಕೊಂಡು ಒಬ್ಬರು ಒಳ್ಳೆ ವ್ಯಕ್ತಿ, ಒಂದು ಏನೋ ತೇಜಸ್ವಿ ವ್ಯಕ್ತಿ ಬರ್ತಾರೆ. ಅವ್ರು ಯಾರು ಅಂದರೆ ವಿಷ್ಣು ಆಗಮಿಸಿದ್ರು. ಓಕೆ, ಇನ್ನೊಂದು ತರಬೇತಿ ಓಪನ್ ಆಗ್ತಾ ಇದೆ. ಅದು ಯಾವುದು ಅಂತ ಅಂದರೆ ಗರ್ಭಿಣಿಯರಿಗೋಸ್ಕರನೇ ಒಂದು ತರಬೇತಿ ಸ್ಟಾರ್ಟ್ ಆಗ್ತಾ ಇದೆ. ಗರ್ಭ ಸಂಸ್ಕಾರ ಅಲ್ಲ, ಓಕೆ, ವಿಭಿನ್ನವಾದ ಒಂದು ಕ್ಲಾಸ್ ಇದು. ಆ್ಯಂಡ್ ನನಗೆ ಕೊನೆಗೆ ಅನಿಸಿದ್ದು, ಹುಟ್ಟೋ ಮಕ್ ಮಕ್ಕಳು ಹುಟ್ಟಿದ ಮೇಲೆ ಚಿಲ್ಡ್ರನ್ ವರ್ಕ್ಶಾಪ್ ಮಾಡ್ತಾಯಿದ್ದೀವಿ, ಪೇರೆಂಟ್ಸ್ ವರ್ಕ್ಶಾಪ್ ಮಾಡ್ತಾಯಿದ್ದೀವಿ, ಬಟ್ ಹುಟ್ಟೋ ಮಕ್ಕಳಿಗೆ ಹುಟ್ ಹುಟ್ಟದೇ ಇರೋ ಮಕ್ಕಳಿಗೆ ಒಂದು ವರ್ಕ್ಶಾಪ್ ಮಾಡಬೇಕು ಅಂತ. ಸೊ ಅವರಿಗೋಸ್ಕರ ಒಂದು ಡಿಸೈನ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಅದ್ರ ಬಗ್ಗೆ ನಾನು ಈಗ ಇನ್ನೂ ಬೇರೆ ಬೇರೆ ರಿಸರ್ಚ್ ಮಾಡ್ತಾಯಿದ್ದೀನಿ. ನಮಸ್ತೆ. ಸ್ಫೂರ್ತಿ ರಾಮಾಯಣ ಒಂದು ಬಾಲಕಾಂಡ ಬರೆದಿರೋದು ಜಗದೀಶಶರ್ಮಾ ಸಂಪ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ಯಾವುದು ಸಣ್ಣದ್ದಲ್ಲ, ಯಾವುದು ಚಿಕ್ಕದಲ್ಲ ಅಂತ ಈ ಚಾಪ್ಟರ್ ಹೆಸರು. ಓಕೆ, ಈಗ ನೋಡೋಣ. ದೊಡ್ಡದ್ದಕ್ಕೆ ನಾವು ಹೆದರ್ತೀವಿ, ಚಿಕ್ಕದ್ದು ನಮಗೇನು ಮಾಡಲ್ಲ ಅಂತ ನಮ್ಮ ಭಾವನೆ. ಸೊ ಸೊಂಡ್ಲು ಒಳಗಡೆ, ಸೊಂಡಿಲೊಳಗಡೆ, ಆನೆಯ ಸೊಂಡಿಲೊಳಗಡೆ ಹೊಕ್ಕ ಸಣ್ಣ ಇರುವೆಯನ್ನು ಕೂಡ ಆನೆ ತೆಗಿಯೋಕ್ಕಾಗಲ್ಲ, ಅದು ತುಂಬ ಕಾಟ ಕೊಡುತ್ತೆ. ಹಾಗೆ ನಾವು ಕೂಡ ನಿರ್ಲಕ್ಷಿಸ್ಬಿಟ್ಟಿರ್ತೀವಿ ಎಷ್ಟೋ ಎಷ್ಟೋ ಜನಗಳನ್ನು, ಬಟ್ ಅವರಿಂದಾನೇ ನಮಗೆ ಸಮಸ್ಯೆ ಆಗುತ್ತೆ. ಚಿಕ್ಕವರು ಅಂತ ಅಂದ್ಕೊಂಡು ಅಥವಾ ಸಣ್ಣ ಪ್ರಾಬ್ಲಮ್ ತಾನೇ ಅಂತ. ಒಂದು ಚಿಕ್ಕ ಕಿಡಿನೇ ಕಾಡನ್ನು ಸುಡುತ್ತೆ. ಹಾಗಾಗಿ ತುಂಬ ತುಂಬ ದೊಡ್ಡ ಪ್ರಾಬ್ಲಮ್ಗಳಿಂದ ನಾವು ದೊಡ್ಡ ಪ್ರಾಬ್ಲಮ್ನ ಎದುರಿಸ್ಬೇಕು ಅಂತ ಪ್ರಿಪೇರ್ ಆಗಿರ್ತೀವಿ, ಆದರೆ ಸಣ್ಣ ಸಣ್ಣ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡೋಕ್ಕೆ ಆಗ್ತಾ ಇರಲ್ಲ. ಅಂದರೆ ನಾವು ಅದಕ್ಕೆ ಪ್ರಿಪೇರು ಆಗಿರಲ್ಲ, ಅದು ನಮಗೇನು ಮಾಡೋದು ಇಲ್ಲ, ಸಣ್ಣದಲ್ವಾ ಅಂದ್ಕೊಂಡು ನಾವು ನೆಗ್ಲೆಕ್ಟ್ ಮಾಡಿರ್ತೀವಿ. ಹಾಗಾಗಿ ನಾವು ಈ ರೀತಿ ಅಂದ್ಕೊಂಡು ಅಂದ್ಕೊಂಡು ಅದೇ ಸಣ್ಣದು ದೊಡ್ಡದಾಗಿ ಪ್ರಾಬ್ಲಮ್ ಆದಾಗ ನಾವು ದೊಡ್ಡ ಪ್ರಾಬ್ಲಮ್ನ ಫೇಸ್ ಮಾಡ್ತೀವಿ. ಬಟ್ ಅದು ಸಣ್ಣದಾಗಿದ್ದಾಗಲೇ ಫೇಸ್ ಮಾಡಿದಾಗ ನಮಗೆ ಅಷ್ಟು ದೊಡ್ಡ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಇವರಿವಾಗ ರಾಮಾಯಣದಲ್ಲಿ ತಗೊಳ್ತಾ ಇರೋ ಕಥೆಯ ಒಂದು ವಿಷಯ ಯಾವುದು ಅಂದರೆ, ರಾವಣನ ವಿಷಯದಲ್ಲಿ ಇದು ನಡೀತು. ಏನು ಗೊತ್ತಾ, ರಾವಣ ತುಂಬ ದುಷ್ಟ ಇದ್ದರು, ಹಾಗೆ ಅವರು ತುಂಬಾ ಅಸಡ್ಡೆ ಇತ್ತು. ಅಂದರೆ ನನಗಿಂತ ದೊಡ್ಡವರು ಯಾರೂ ಇಲ್ಲ, ನನ್ನನ್ನು ಯಾರ ಕೈಲೂ ಸಾಯಿಸೋಕ್ಕಾಗಲ್ಲ ಅನ್ನೋ ಒಂದು ಕಲ್ಪನೆ ಅವರಲ್ಲಿತ್ತು. ಓಕೆ, ಅಶ್ವಮೇಧ ಯಾಗ ಮುಗಿಸಿದ ಮೇಲೆ ಮಕ್ಕಳಾಗದಂತೆ ತಡೆದಿದ್ದ ಶಾಪ ದೂರವಾಗಿದೆ. ಅಂದರೆ ದಶರಥನ್ಗೆ ಅದು ಶಾಪ ಹೋಯಿತು, ಮಕ್ಕಳಾಗತ್ತೆ ಅಂತ ಇವಾಗ ಆಯಿತು. ಇನ್ನೀಗ ಮಕ್ಕಳನ್ನು ಪಡೆಯೋಕೆ ಯಜ್ಞ ಮಾಡಬೇಕು. ನೋಡಿ, ಆವಾಗಿನ ಕಾಲದಲ್ಲೆಲ್ಲ ದೇವರನ್ನು ಕೇಳಿಕೊಂಡು ಯಜ್ಞ ಯಾಗಾದಿಗಳನ್ನು ಮಾಡಿಕೊಂಡು ಮಗುನ ಪಡ್ಕೊಳ್ತಾ ಇದ್ರು. ಹೇಗೆ ಬೇಕು ಅದಕ್ಕೇ ಈ ಗಂಡು ಹೆಣ್ಣು ಮದುವೆ ಆದಮೇಲೆ ಡೇಟ್ ಅಂತ ಫಿಕ್ಸ್ ಮಾಡ್ತಾರೆ, ಅದಕ್ಕೊಂದು ಸಮಯ ಅಂತ ಫಿಕ್ಸ್ ಮಾಡ್ತಾರೆ. ಆ ಸಮಯದಲ್ಲೇ ಫಸ್ಟ್ ನೈಟ್ ಅಂದ ತಕ್ಷಣ ನಾವೆಲ್ಲ ಏನು ಅಂದ್ಕೊಳ್ತೀವಿ, ಕಾಮಿಡಿ ಮಾಡ್ಕೊಂಬಿಟ್ಟಿದ್ದೀವಿ. ಫಸ್ಟ್ ನೈಟ್ ಅಂದರೆ ಓ ಹಾಗೆ ಹೀಗೆ ಅಂತ, ಅಥವಾ ಈಗಿನ ಕಾಲದಲ್ಲಿ ಅದನ್ನು ರೇಗ್ಸೋದೇನು, ಅದಕ್ಕೂ ಒಂದು ಫೋಟೋಶೂಟ್ ಆಗಿಬಿಟ್ಟಿದೆ ಇವಾಗ. ಹೇಗೇಗೋ ಅದ್ರದ್ದು ಕಲ್ಚರೇ ಚೇಂಜ್ ಆಗಿದೆ. ಕಲ್ಚರ್ ಏನಾದರೂ ಆಗಲಿ, ಆದರೆ ಅದ್ರ ವಿಷಯ ವಸ್ತು ಇಂಪಾರ್ಟೆಂಟ್, ಅದ್ರ ಮಹತ್ವ ಇಂಪಾರ್ಟೆಂಟ್ ಅಲ್ವಾ? ಅದೇ ಅಲ್ವಾ ನಮ್ಮ ನಮ್ಮ ಸಂಸ್ಕೃತಿ. ಅಂದರೆ ಡೇಟ್ ಫಿಕ್ಸ್ ಮಾಡ್ತಾ ಇದ್ದಿದ್ದು ಈ ದಿನ ಈ ಗಳಿಗೆಯಲ್ಲಿ ಗಂಡು ಹೆಣ್ಣು ಸೇರಬೇಕು ಅಂತ ಹೇಳ್ತಾ ಇದ್ದಿದ್ದು ರೀಸನ್ನು ಏನು ನಮ್ಮ ಹಿರಿಯರು ಅಂದರೆ, ಒಳ್ಳೆ ಸಮಯ ನೋಡಿ ಒಳಗೆ ಒಳ್ಳೆ ಗಳಿಗೆಯಲ್ಲಿ ಗಂಡು ಹೆಣ್ಣು ಸೇರಿದಾಗ ಅವರ ಸಮ್ಮಿಲನದಿಂದ ಆಗುವಂತಹ ಮಗು ಏನು ಕೂರುತ್ತೆ ಗರ್ಭದಲ್ಲಿ, ತಾಯಿಯ ಗರ್ಭಕ್ಕೆ ಹೋಗಿ, ಸೊ ಅದು ಪವಿತ್ರವಾಗಿರುವಂತಹ ಒಳ್ಳೆಯ ಸೋಲ್ ಬರೋದಕ್ಕೆ ಸಹಾಯ ಆಗುತ್ತೆ ಅನ್ನೋ ಎಲ್ಲ ಕಾರಣದಿಂದ ಪೂಜೆ ಎಲ್ಲ ಮಾಡಿ ಶಾಸ್ತ್ರಗಳೆಲ್ಲ ಬಂದಿರೋದೇ ಅದಕ್ಕೋಸ್ಕರ. ಅದಕ್ಕೋಸ್ಕರ ಮಾಡ್ತಾ ಇದ್ದಿದ್ದು ಫಸ್ಟ್ ನೈಟ್ನ. ಫಸ್ಟ್ ನೈಟ್ಗೆ ಆ ಒಂದು ಬ್ಯಾಕ್ಗ್ರೌಂಡ್ ಇದೆ. ಬಟ್ ಇವತ್ತು ನಾವು ಫಸ್ಟ್ ನೈಟ್ ಅಂದರೆ ಅದನ್ನು ಒಂದು ಒಂದು ಕಾಮಿಡಿ ಮಾಡ್ಕೊಂಡಿದ್ದೀವಿ, ಮುಜುಗರ ಪಡೋ ಪಡುವಂಥದ್ದೇನಿಲ್ಲ. ಅದಕ್ಕೆಲ್ಲ ಶಾಸ್ತ್ರಗಳಿರೋದೇ ಅದಕ್ಕೋಸ್ಕರ. ಆ ಶಾಸ್ತ್ರಗಳನ್ನು ಮಹತ್ವವನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಓಕೆ, ಆ್ಯಂಡ್ ಇದೆಲ್ಲ ಆಧ್ಯಾತ್ಮದಲ್ಲಿ ನಾವು ಸೂಕ್ಷ್ಮವಾಗಿ ಕಲಿತಾ ಹೋಗಬೇಕಾಗಿರುವಂಥದ್ದು. ಇಲ್ಲಿ ಅವಾಗಿನ ಕಾಲದಲ್ಲಿ ಮಗುನ ಪಡ್ಕೋಬೇಕು ಅಂದರೆ ಯಜ್ಞ ಯಾಗಾದಿಗಳನ್ನು ಮಾಡಿ ಪಡ್ಕೋತಾ ಇದ್ರು. ಅಂದರೆ ಆ ಥರದ ಮಗು ಬರಲಿ ಅಂತ ಹೇಳಿ ಪಡ್ಕೊಳ್ತಾ ಇದ್ರು. ಅದು ಯಾವ ಥರ ಆದರೂ ಓಕೆ, ನನ್ನ ಕರ್ಮಾನ ಕಡಿಮೆ ಮಾಡೋಕ್ಕೆ, ನನ್ನ ಕರ್ಮಾನ ಕಳಿಯೋಕೆ ಮಗು ಕೊಡು, ಆ್ಯಂಡ್ ನನ್ನ ಜೀವನದ ಅಭಿವೃದ್ಧಿ, ಆತ್ಮದ ಅಭಿವೃದ್ಧಿಗೆ ನನಗೆ ಮಗುನ ಕೊಡು, ಅಥವಾ ನನಗೆ ಈ ಥರದೊಂದು ಸಂಕಲ್ಪ ಇದೆ ಅದನ್ನು ಈಡೇರಿಸ್ಕೊಳ್ಳೋದಕ್ಕೆ, ಅದನ್ನು ಈಡೇರಿಸೋ ಅಂತಹ ಮಗು ಕೊಡು, ನನ್ನ ಸಂಕಲ್ಪ ಅಲ್ಲ, ಸಮಾಜಕ್ಕೆ ಏನೋ ಒಂದು ಮಾಡಬೇಕು ಅಂತಿರುತ್ತೆ, ಅದನ್ನು ಫುಲ್ಫಿಲ್ ಮಾಡುವಂಥ ಮಗುನ ಕೊಡು. ಸೊ ಈ ಥರ ಎಲ್ಲ ಸಂಕಲ್ಪ ಮಾಡಿ ಪಡ್ಕೊಳ್ತಾ ಇದ್ರು. ಓಕೆ, ಆವಾಗಿನ ಕಾಲದಲ್ಲಿ. ಅದಕ್ಕೆ ಆವಾಗಿನ ಕಾಲದ ಅವಾಗ ನಾವು ರಾಮ ಕೃಷ್ಣ ಇವರೆಲ್ಲ ಅವ್ರ ತಾಯಿದಿರು ತಂದೆದಿರು ಎಷ್ಟು ಗ್ರೇಟ್, ಯಾಕಂದರೆ ಅಂಥ ಸಂಕಲ್ಪ ಮಾಡಿ ಅವರು ಪಡಿತಾ ಇದ್ರು ಮಕ್ಕಳನ್ನು. ಓಕೆ, ಹಾಗೆ ಇಲ್ಲಿ ದಶರಥ ಕೂಡ ಯಜ್ಞ ಮಾಡೋಕ್ಕೆ ಶುರು ಮಾಡಿದ್ರು. ಆಯಿತಾ.
ಏನು ಯಜ್ಞ ಅಂತ ಅಂದರೆ, ಋಷಿ ಋಷ್ಯಶೃಂಗ ಅಂತ ನಾವೇನು ಹೇಳಿದ್ವಲ್ಲ, ಅವ್ರನ್ನ ದಶರಥ ಅವರು ಭೇಟಿಯಾಗಿ ಅವ್ರನ್ನ ಕೇಳ್ತಾರೆ, ನಾವು ಮಕ್ಕಳು ಆಗಬೇಕು ಅಂದರೆ ಯಾವ ಯಜ್ಞ ಮಾಡಬೇಕು? ಮಕ್ಕಳಾಗಬೇಕು ಅಲ್ಲ, ಅಶ್ವಮೇಧ ಯಾಗ ಆದಮೇಲೆ ಮಕ್ಕಳು ಶಾ ಮಕ್ಕಳಾಗತ್ತೆ ಅಂತ ಕನ್ಫರ್ಮ್ ಆಯಿತು. ಆದರೆ ಎಂತಹ ಮಕ್ಕಳಾಗಬೇಕು ಅಂತ ಕೇಳ್ಕೋಬೇಕಲ್ಲ, ಅದಕ್ಕೋಸ್ಕರ ಋಷ್ಯಶೃಂಗ ಶೃಂಗನ ಕೇಳಿದ್ರು. ಆಗ ಅವ್ರು ಹೇಳ್ತಾರೆ, ಪುತ್ರ ಕಾಮಿಷ್ಟೇ ಕಾಮಿಷ್ಟಿಯನ್ನು ಮಾಡಿ ಅಂತ, ಆಯಿತಾ? ಅಂದರೆ ಕಾಮೇಷ್ಟಿಯನ್ನು ಮಾಡಿ, ಪುತ್ರ ಕಾಮೇಷ್ಟಿಯನ್ನು ಯಾಗ ಮಾಡಿ ಅಂತ ಹೇಳ್ತಾರೆ. ಆವಾಗ ಅವರು ಅದನ್ನು ಮಾಡಬೇಕು ಅಂತ ಹೋದಾಗ ಅಲ್ಲಿ ಆ ಯಾಗದಲ್ಲಿ ಅಲ್ಲಿ ಸಮರ್ಪಿಸುವ ಹಸುವನ್ನು ಏನು ಯಾರನ್ನ ಕರೆದಿರ್ತಾರೆ ಅಂದರೆ ಅದನ್ನು ಸ್ವೀಕರಿಸೋಕೆ, ಆಯಿತಾ? ಆ ಯಾಗವನ್ನು ಆರಂಭ ಮಾಡಿದಾಗ ಆ ಯಾಗದಲ್ಲಿ ಪಾಲ್ಗೊಳ್ಳೋಕೆ ದೇವಾನುದೇವತೆಗಳು, ಗಂಧರ್ವರು, ಸಿದ್ಧರು, ಋಷಿಗಳು ಸೇರಿದ್ರು. ಬ್ರಹ್ಮನು ಅಲ್ಲಿಗೆ ಬಂದಿದ್ದರು. ಅಲ್ಲಿ ಅವ ಅವರಲ್ಲಿ ಅವರೆಲ್ಲ ಸೇರಿ ಏನು ಒಂದು ಅವರೆಲ್ಲರೂ ಮುಂದೆ ಒಂದು ನಿವೇದನೆಯನ್ನು ಇಟ್ಟರು. ಏನಂದರೆ, ಭಗವಂತ ನೀನು ರಾವಣನಿಗೆ ವರವನ್ನು ಕೊಟ್ಟೆ. ರಾವಣನಿಗೆ ವರ ಕೊಟ್ಟಿದ್ಯಾರು? ಓಕೆ, ಭಗವಂತ ನೀನು ರಾವಣ ರಾವ್ ರಾವಣನಿಗೆ ವರವನ್ನು ಕೊಟ್ಟೆ, ಅದರಿಂದ ಅವರು ಬಲಿಷ್ಠರಾದರು. ಆತ ನಮ್ಮನ್ನೆಲ್ಲ ಪೀಡ್ಸೋಕೆ ಶುರು ಮಾಡಿಬಿಟ್ಟ. ಅವನಲ್ಲಿ ಒಂದು ಅಹಂಕಾರ ಬೆಳೆದು ಬಂದು ಇವತ್ತು ಆ ಒಂದು ವರ ವರದಿಂದ ನಮ್ಮಂಥ ಜನಗಳಿಗೆ ಅವನು ತುಂಬ ತೊಂದರೆ ಕೊಡ್ತಾ ಇದ್ದಾನೆ. ಆದರೆ ನಮಗೂ ಕೂಡ ಅವನ ಹಿಂಸೆ ತಡೆಯೋಕ್ಕಾಗ್ತಾ ಇಲ್ಲ, ಆದರೆ ನಮಗೇನೂ ಮಾಡೋಕ್ಕಾಗ್ತಿಲ್ಲ. ಒಂದು ನೀನು ಕೊಟ್ಟಿರೋ ಒಂದು ವರ ಅದು, ಹಾಗಾಗಿ ನಾವು ಅದನ್ನು ಗೌರವದಿಂದ ಸುಮ್ಮನೆ ಇದ್ದೀವಿ. ಈ ಮೂರು ಲೋಕಗಳನ್ನು ಹೆದರಿಸ್ತಾ ಇದ್ದಾನೆ, ದೇವಾನುದೇವತೆಗಳನ್ನು ದ್ವೇಷಿಸ್ತಾ ಇದ್ದಾನೆ, ಇಂದ್ರನನ್ನು ಪದಚ್ಯುತಗೊಳಿಸಬೇಕು ಅನ್ನೋದು ಅವನ ಗುರಿ. ಋಷಿಗಳು, ಯಕ್ಷರು, ಗಂಧರ್ವರು, ಅಸುರರು, ಮನುಷ್ಯರು, ಹೀಗೆ ಎಲ್ಲರನ್ನೂ ಅವನು ಕಾಡ್ತಾ ಇದ್ದಾನೆ. ಅವನೆದುರು ಸೂರ್ಯನೂ ಉರಿಯೋಕ್ಕಾಗ್ತಾ ಇಲ್ಲ, ವಾಯುವು ಬೀಸಕ್ಕಾಗ್ತಾ ಇಲ್ಲ, ಅವನನ್ನು ಕಂಡರೆ ಸಮುದ್ರವೂ ಕೂಡ ಉಕ್ಕೇರುತ್ತಿಲ್ಲ. ಅವನಿಂದ ದೊಡ್ಡ ಸಮಸ್ಯೆಯೇ ಆಗಿದೆ. ಅವನ ಸಾವಿಗೆ ನೀನು ಏನಾದರೂ ಮಾಡಲೇಬೇಕು ಅಂತ ಫಸ್ಟು ಕೇಳ್ಕೊಳ್ತಾರೆ ಬ್ರಹ್ಮನ ಹತ್ರ. ಬ್ರಹ್ಮ ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಸರಿ, ಅವನನ್ನು ಕೊಲ್ಲುವ ದಾರಿ ತಿಳಿಯಿತು ಅಂತ ಹೇಳ್ತಾರೆ. ಅವನು ನನ್ನಲ್ಲಿ ವರವನ್ನು ಕೇಳುವಾಗ ಗಂಧರ್ವರು, ಯಕ್ಷರು, ದೇವತೆಗಳು, ದಾನವರು ಮತ್ತು ರಾಕ್ಷಸರಿಂದ ನನಗೆ ಸಾವು ಬರಬಾರದು ಅಂತ ಕೇಳ್ಕೊಂಡಿದ್ರು. ನಾನು ಹಾಗೆ ಆಗಲಿ ಅಂತ ವರ ಕೊಟ್ಟಿದ್ದೆ. ಆದರೆ ಅವನು ಈ ಸಣ್ಣ ಏನು ಸಣ್ಣದನ್ನು ಅವನು ತಲೆ ಕೆಡಿಸ್ಕೊಳ್ಳಿಲ್ಲ. ಏ ಮನುಷ್ಯ ನನ್ನನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಂದ್ಕೊಂಡು ಅವನು ಮನುಷ್ಯನಿಂದ ಸಾವಾಗಬೇಕು ಅಂತ, ಸಾವಾಗಬಾರ್ದು ಅಂತ ಕೇಳ್ಕೊಂಡಿಲ್ಲ. ಯಾಕಂದರೆ ಅವನೇನು ಅಂದ್ಕೊಂಡಿದ್ದ, ಮನುಷ್ಯರು ಕೊಲ್ಲಲೇಬೇಕೇ ಹೊರತು ಏನು ಮನುಷ್ಯ ನನ್ನನ್ನು ಕೊಲ್ಲಕ್ಕೆ ಸಾಧ್ಯನೇ ಇಲ್ಲ, ಹಾಗಾಗಿ ನನಗದ್ರ ಬಗ್ಗೆ ಯೋಚನೆನೇ ಇಲ್ಲ, ನನಗದ್ರ ಬಗ್ಗೆ ವರನೇ ಬೇಡ ಅಂತ ಅವನು ಅಸಡ್ಡೆ ಎದ್ಬಿಟ್ಟಿದ್ದ. ಆದರೆ ಇವನನ್ನು ಕೊಲ್ಲೋಕೆ ಈಗ ಮನುಷ್ಯನೇ ಬೇಕಾಗಿದೆ, ಅದು ಬಿಟ್ಟರೆ ಬೇರೆ ದಾರಿ ಇಲ್ಲ ಅಂತ ಹೇಳ್ತಾರೆ.
ಆಗ ಎಲ್ರಿಗೂ ಯೋಚನೆ ಆಗುತ್ತೆ, ಮನುಷ್ಯನ ಕೈಲಿ ಹೇಗೆ ಸಾಧ್ಯ, ಎಲ್ಲರನ್ನೂ ಇವರೇ ಮಾಡೋಕ್ಕಾಗದೇ ಇದ್ದರೆ ಹೌದಲ್ವಾ ಅಂತ. ಆವಾಗ ರಾವಣನ ಸಾವಿಗೆ ದಾರಿ ಇದೆ ಅನ್ನೋದು ಸಮಾಧಾನನೂ ಆಯಿತು, ಅದ್ರ ಜೊತೆಗೆ ಯೋಚನೆನೂ ಬಂತು, ಏನು ಮಾಡೋದು, ಮನುಷ್ಯನ ಕೈಲಿ ಸಾಧ್ಯ ಅಂತ ಹೇಳ್ತಿದ್ದಾರೆ ಬ್ರಹ್ಮ, ಆ ಥರ ಮನುಷ್ಯ ಯಾರಿದ್ದಾರೆ ಅಂತ. ಆವಾಗ ಅದೇ ಹೊತ್ತಿಗೆ ಅಲ್ಲಿಗೆ ಶಂಖಚಕ್ರಗಳನ್ನು ಹಿಡ್ಕೊಂಡು ಪಿತಾಂಬರವನ್ನು ಪೀತಾಂಬರವನ್ನು ಹಾಕ್ಕೊಂಡು ಉಟ್ಕೊಂಡು ಒಬ್ಬರು ಒಳ್ಳೆ ವ್ಯಕ್ತಿ, ಒಂದು ಏನೋ ತೇಜಸ್ವಿ ವ್ಯಕ್ತಿ ಬರ್ತಾರೆ. ಅವ್ರು ಯಾರು ಅಂದರೆ ವಿಷ್ಣು ಆಗಮಿಸಿದ್ರು. ಓಕೆ, ವಿಷ್ಣುನ ನೋಡಿ ಅವರಿಗೆ ನಮಸ್ಕಾರ ಮಾಡಿಬಿಟ್ಟು ನಮಸ್ಕಾರ ಮಾಡಿ, ಭಗವಂತ, ದಶರಥನ ಮೂವರು ಪತ್ನಿಯರಲ್ಲಿ ನಿನ್ನನ್ನು ನಾಲ್ಕನ್ನಾಗಿ ವಿಭಾಗಿಸಿಕೊಂಡು ನೀನು ಹುಟ್ಟು ಬರಬೇಕು ಅಂತ ಅವರೆಲ್ಲ ಕೇಳ್ಕೊಳ್ತಾ ಇದ್ದಾರೆ. ವಿಷ್ಣುನೇ ನಾಲ್ಕು ಭಾಗ ಆಗಿಬಿಟ್ಟು ನಮ್ಮೆಲ್ಲರಲ್ಲೂ ಹುಟ್ಟು ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ದೇವತೆಗಳಿಗೂ ಸೋಲದ ಏನೋ ರಾವಣನನ್ನು ನೀನು ಮನುಷ್ಯನಾಗಿ ಕೊಲ್ಲಬೇಕು. ಮೂರು ಲೋಕವನ್ನು ಕೆಂಗಡಿಸುತ್ತಿರುವ ಅವನು ಸ್ತ್ರೀಯರನ್ನು ಅತಿಯಾಗಿ ಕಾಡ್ತಾ ಇದ್ದಾನೆ. ಮನುಷ್ಯನಲ್ಲದ ಯಾರು ಅವನನ್ನು ಕೊಲ್ಲದಂತೆ ಬ್ರಹ್ಮನಿಂದ ವರ ಪಟ್ಕೊಂಡಿದ್ದಾನೆ. ಸಾಮರ್ಥ್ಯದ ಸೊಕ್ಕಿನಿಂದ ಎಲ್ಲವನ್ನ ಪೀಡಿಸ್ತಿದ್ದಾನೆ. ಈಗ ನೀನಲ್ಲದೆ ಯಾರೂ ಅವನನ್ನು ಕೊಲ್ಲಕ್ಕೆ ಸಾಧ್ಯ ಇಲ್ಲ. ಆದರೆ ನೀನು ಮನುಷ್ಯನ ರೂಪದಲ್ಲಿ ಬರಬೇಕು, ಮನುಷ್ಯರ ಲೋಕಕ್ಕೆ ಹೋಗುವ ಮನಸ್ಸು ಮಾಡು ಪ್ಲೀಸ್ ಅಂತ ವಿಷ್ಣು ಹತ್ರ ಎಲ್ಲರೂ ಕೇಳ್ಕೊಳ್ತಾರಂತ. ಗೊತ್ತಾಯ್ತಾ ರಾಮ ಹೆಂಗೆ ಹುಟ್ಟಿದ್ರು ಅಂತ? ರಾಮ ಕೂಡ ವಿಷ್ಣುನ, ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ ವಿಷ್ಣು ಅವತಾರನೇ ರಾಮ, ವಿಷ್ಣು ಅವತಾರನೇ ಕೃಷ್ಣ ಅಂತ ಎಲ್ರಿಗೂ ಗೊತ್ತಿರುತ್ತೆ, ಶ್ರೀನಿವಾಸ ಎಲ್ಲ ವಿಷ್ಣು ಅವತಾರ ಅಂತ. ಸೊ ಇಲ್ಲಿ ಏನಂದರೆ ಆಗ ವಿಷ್ಣು ಹೇಳ್ತಾರೆ, ಭಯ ಪಡಬೇಡಿ, ನಿಮಗೆ ಒಳ್ಳೆಯದಾಗತ್ತೆ, ಲೋಕದ ಹಿತಕ್ಕಾಗಿ ನಾನು ಮನುಷ್ಯನಾಗ್ತೀನಿ. ಯಜ್ಞಗಳನ್ನು ನೋಡಿ ದಶರಥ ದಶರಥ ಪತ್ನಿಯರು ಕೇಳ್ಕೊಂಡ್ರು, ನನಗೆ ನಮ್ಮ ಏನು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ, ಸೊ ಇವ್ರು ಇವ್ರು ನಾಲ್ಕು ಇದಾಗಿ ಬರಬೇಕು ಅಂತ. ಆಗ ಅವರು ಅವ್ರ ಇಂಟೆನ್ಷನ್ ಏನಿತ್ತು, ನಮ್ಮ ಗರ್ಭದಲ್ಲಿ ಒಳ್ಳೆ ಮಕ್ಕಳು ಬರಬೇಕು ಅನ್ನೋದಕ್ಕಿಂತ ಅವರು ಲೋಕ ಕಲ್ಯಾಣಕ್ಕೋಸ್ಕರ, ರಾವಣನ ಸಂಹಾರಕ್ಕೋಸ್ಕರ, ಅವರು ಒಟ್ಟಿನಲ್ಲಿ ಲೋಕ ಕಲ್ಯಾಣಕ್ಕೋಸ್ಕರ ಯಜ್ಞಗಳನ್ನು ಮಾಡಿ ಏನು ಗರ್ಭದಲ್ಲಿ ಮಗುವನ್ನು ಅವರು ತಗೊಳ್ತಾ ಇದ್ರು. ಸೊ ಈಗ ಒಂದು ಹೇಳ್ತೀನಿ, ಇದನ್ನು ನಾವು ಮಾಡ್ಬೋದು. ಆ್ಯಂಡ್ ಇದನ್ನು ಹೇಳ್ತಾ ನಂಗೆ ನೆನಪಾಯಿತು, ಮೇ ಬಿ ಇನ್ನೊಂದು ಟೂ ಮಂತ್ಸ್ ತ್ರೀ ಮಂತ್ಸಲ್ಲಿ ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ಇನ್ನೊಂದು ತರಬೇತಿ ಓಪನ್ ಆಗ್ತಾ ಇದೆ. ಅದು ಯಾವುದು ಅಂತ ಅಂದರೆ ಗರ್ಭಿಣಿಯರಿಗೋಸ್ಕರನೇ ಒಂದು ತರಬೇತಿ ಸ್ಟಾರ್ಟ್ ಆಗ್ತಾ ಇದೆ. ಗರ್ಭ ಸಂಸ್ಕಾರ ಅಲ್ಲ, ಓಕೆ, ವಿಭಿನ್ನವಾದ ಒಂದು ಕ್ಲಾಸ್ ಇದು. ಆ್ಯಂಡ್ ನನಗೆ ಕೊನೆಗೆ ಅನಿಸಿದ್ದು, ಹುಟ್ಟೋ ಮಕ್ ಮಕ್ಕಳು ಹುಟ್ಟಿದ ಮೇಲೆ ಚಿಲ್ಡ್ರನ್ ವರ್ಕ್ಶಾಪ್ ಮಾಡ್ತಾಯಿದ್ದೀವಿ, ಪೇರೆಂಟ್ಸ್ ವರ್ಕ್ಶಾಪ್ ಮಾಡ್ತಾಯಿದ್ದೀವಿ, ಬಟ್ ಹುಟ್ಟೋ ಮಕ್ಕಳಿಗೆ, ಹುಟ್ ಹುಟ್ಟದೇ ಇರೋ ಮಕ್ಳಿಗೆ ಒಂದು ವರ್ಕ್ಶಾಪ್ ಮಾಡಬೇಕು ಅಂತ. ಸೊ ಅವರಿಗೋಸ್ಕರ ಒಂದು ಡಿಸೈನ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಅದ್ರ ಬಗ್ಗೆ ನಾನು ಈಗ ಇನ್ನೂ ಬೇರೆ ಬೇರೆ ರಿಸರ್ಚ್ ಮಾಡ್ತಾಯಿದ್ದೀನಿ. ಅಂದರೆ ಬೇರೆ ಬೇರೆ ಕ್ಲೈಂಟ್ಸ್ನ ಮೀಟ್ ಮಾಡೋದು, ಗರ್ಭಿಣಿಯರ ಮೇಲೆ ವರ್ಕೌಟ್ ಮಾಡೋದು ಮಾಡ್ತಾಯಿದ್ದೀನಿ. ಸುಮಾರು ಜನದ ಮೇಲೆ ಮಾಡಿಸಿದ್ದೀನಿ, ನಾನು ಪರ್ಸ್ನಲಿ ಮಾಡಿದ್ದೀನಿ, ಬೇರೆಯವ್ರ ಹತ್ರ ಮಾಡಿಸ್ತಾ ಇದ್ದೀನಿ. ಇವಾಗ ಅವೆಲ್ಲ ರಿಸಲ್ಟ್ಸ್ನ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಇದ್ರ ಮೂಲಕ ನೆಕ್ಸ್ಟು ಗರ್ಭಿಣಿಯರಿಗೋಸ್ಕರನೇ ಪ್ರೆಗ್ನೆನ್ಸಿ ಪ್ರೆಗ್ನೆಂಟ್ ವುಮನ್ಗೋಸ್ಕರ ಒಂದು ಸೆಷನ್ ಸ್ಟಾರ್ಟ್ ಆಗುತ್ತೆ. ಬಟ್ ಭಾವನೆಗಳಿಗೊಂದು ಶಾಲೆಯಲ್ಲಿ ಏನೇ ಬಂದರೂ ಕೂಡ ನೆನ್ಪಿಟ್ಕೊಳ್ಳಿ, ಅದು ನಿರಂತರವಾಗಿರುತ್ತೆ. ಇದುವರೆಗೂ ಯಾವುದೇ ಆಗಿರ್ಬೋದು, ಒಂದು ಅಟೆಂಡ್ ಮಾಡಿ ಬಿಟ್ಟು ಹೋಗಿರೋ ಥರ ಇದೆ, ಬಟ್ ಇಲ್ಲ ಅದಿಲ್ಲ. ನಿಮ್ಮ ಹೊಟ್ಟೆ ಗರ್ಭದಲ್ಲಿರೋ ಮಗು ಹುಟ್ಟಿ ಬೆಳೆದು ದೊಡ್ಡೋರಾಗಿ ಅವರು youngster workshop, children workshop, youngster workshop, parents workshop, couple workshop, parents workshop, next ಅವರು ಕೂಡ ಪೇರೆಂಟಿಂಗ್ ಏನಾಗಬೇಕು ಅದಕ್ಕೂ ಕೂಡ ವರ್ಕ್ಶಾಪ್ ಎಲ್ಲವೂ ಇರುತ್ತೆ. Because ಜ್ಞಾನದಿಂದ ಎಲ್ಲವೂ ಸಾಧ್ಯ. ಅದಕ್ಕೆ ಆವಾಗಿನ ಕಾಲದಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡ್ತಾಯಿದ್ರು. ಅವರ ಜ್ಞಾನ ಸಂಪಾದನೆ ಆಲ್ರೆಡಿ ಇತ್ತು ಅವ್ರ ಹತ್ರ. ಆ ಜ್ಞಾನವನ್ನು ಯಜ್ಞಗಳನ್ನು ಮಾಡೋದ್ರ ಮೂಲಕ ಕೇಳ್ತಿದ್ದಂಗೆ ಇಂಥ ಮಗು ಬೇಕು ಅಂತಿದ್ದಂಗೆ ಅಂಥ ಮಗು ಬರ್ತಾ ಇತ್ತು ಅವ್ರಿಗೆ. ಇವತ್ತು ಇವ್ನು ನನ್ನ ಹೊಟ್ಟೆಲಿ ಯಾಕೆ ಹುಟ್ಟು ಹುಟ್ಬಿಟ್ನೋ ಅಂತೀವಿ, ಇವನು ನಮ್ಮ ನಮ್ಮ ಮನೆಯವ್ರು ಯಾರ ಥರನೂ ಇಲ್ಲ, ಇವನೇ ವಿಚಿತ್ರ ಅಂತೀವಿ, ಆಮೇಲೆ ಇವ್ನು ಯಾಕೆ ಹಿಂಗೆ ಹುಟ್ಬಿಟ್ಟ ಅಂತೀವಿ. ಆದರೆ ಅದಕ್ಕೆ ಒಂದು ಸೈನ್ಸ್ ಇದೆ. ಓಕೆ, ನಾನು ಅದನ್ನೆಲ್ಲ ಫುಲ್ ಇನ್ ಡೀಪಾಗಿ ಹೇಳೋಕ್ಕಾಗಲ್ಲ. ಕೆಲವೊಂದು ಹೇಳಬಾರ್ದು ಅಂತ ಅಲ್ಲ, ಹೇಳಿಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಅಂತನೂ ಅಲ್ಲ, ನನಗೆ ಗೊತ್ತಿದೆ ಅಂತನೂ ಅಲ್ಲ, ಹೇಳಬಾರ್ದು ಅಂತನೂ ಅಲ್ಲ. ಕೆಲವೊಂದನ್ನು ಎಲ್ಲಿ ಹೇಳಬೇಕು, ಯಾವಾಗ ಹೇಳಬೇಕು, ಯಾರ ಹತ್ರ ಹೇಳಬೇಕು, ಅಲ್ಲೇ ಹೇಳಬೇಕು ಅಂತ ಗೊತ್ತಿರೋದಕ್ಕೆ ಕೆಲವೊಂದನ್ನು ಇಲ್ಲಿ ಹೇಳಲ್ಲ. ಓಕೆ, ಸೊ ಇಲ್ಲಿ ನಾವು ವಿಷ್ಣು ದಶರಥಗೆ ಮಗ ಆಗಿ ಬರೋದಕ್ಕೆ ಓಕೆ ಯಾಕೆ ಒಪ್ಕೊಂಡ್ರು ಅಂದರೆ ಅವರ ಇಂಟೆನ್ಷನ್ ಆಗಿತ್ತು, because ಒಳ್ಳೇದಾಗೋದಕ್ಕೆ ಸಪೋರ್ಟ್ ಮಾಡಬೇಕು ಅಂತ. ಅದರ ಜೊತೆಗೆ ಅವರಿಗೆ ಏನು ಅವರೆಲ್ಲರೂ ಆ ಒಂದು ಥಾಟಲ್ಲಿ ಇದ್ದಿದ್ದಕ್ಕೋಸ್ಕರ ಅವರು ಬಂದರು. ಬಂದು ನಾಲ್ಕು ವಿಭಾಗ ಆಗಿ ಅವರು ಹೇಳ್ತಾರೆ, ದುಷ್ಟನನ್ನು ಸಂಹಾರ ಮಾಡ್ತೀನಿ, ಹನ್ನೊಂದು ಸಾವಿರ ವರ್ಷ ಭೂಮಿಯನ್ನು ನಾನು ಪಾಲಿಸ್ತೀನಿ ಅಂತ ಹೇಳಿ, ಹನ್ನೊಂದು ಸಾವಿರ ವರ್ಷ ರಾಮನ ಅವತಾರದಲ್ಲಿ ಇರ್ತೀನಿ ಅಂತ ಹೇಳಿ ವಿಷ್ಣು ಅವತಾರ ತಾಳಿದ್ದು. ಯಾಗ ಮುಗಿದು ವರ್ಷ ಕಳೆಯುವಾಗ ವಿಷ್ಣು ದಶರಥನ ಮೂವರು ಪತ್ನಿಯರಲ್ಲಿ ನಾಲ್ಕಾಗಿ ಹುಟ್ಟಿ ಬಂದರು. ನಾಲ್ಕಾಗಿ ಹುಟ್ಟಿ ಬಂದರು. ಕೈಕೆ, ಕೌಸಲ್ಯ ಮತ್ತು ಸುಮಿತ್ರ. ಸೊ ಇವರ ಒಂದು ಹೊಟ್ಟೆಯಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರಾಗಿ ಹುಟ್ಟು ಬಂದರು. ಸೊ ಇವರು ಯಾರು? ಈ ನಾಲ್ಕು ಅಂಶಗಳು ರಾಮನೇ. ಅದಕ್ಕೆ ರಾಮ ಲಕ್ಷ್ಮಣ ಥರ ಅಣ್ಣ ತಮ್ಮಂದಿರು ಸಿ ಇದೆಲ್ಲ ತುಂಬ ತುಂಬ ಡೀಪಾಗಿ ಇಳಿಬೇಕು ಆಧ್ಯಾತ್ಮದಲ್ಲಿ. ನಾನು ತುಂಬ ಹೇಳೋಕ್ಕೋರೆ ನಿಮಗೆ ತಲೆ ಕೆಡುತ್ತೆ, ಬಟ್ ಇಷ್ಟು ಸಾಕು. ನಾವು ಇದರಲ್ಲಿ ಏನು ಕಲಿಬೋದು? ಸಣ್ಣದು ಅಂತ ನೆಗ್ಲೆಕ್ಟ್ ಮಾಡಬಾರ್ದು. ಆ ಸಣ್ಣದ್ರಿಂದ ಏನಾದರೂ ಆಗ್ಬೋದು. ಮನುಷ್ಯ ಅಂತ ಸಣ್ಣದು ಅಂತ ಕೇರ್ಲೆಸ್ ಮಾಡಿದರು, ಬಟ್ ಅದೇ ಮನುಷ್ಯನಿಂದ ರಾವಣನ ಸಂಹಾರ ಆಯಿತು. ರಾಮಾಯಣದಲ್ಲಿ ಅದೊಂದು ಏನು ಹೇಳ್ತಾರೆ, ಒಂದು ಟ್ರೇಡ್ ಮಾರ್ಕ್ ಆಗಿ ಉಳೀತು. ಆ್ಯಂಡ್ ಸ್ತ್ರೀ ಸೀತೆನ ಅವರು ಅಪಹರಿಸೋಕ್ಕೆ ಕಾರಣವೂ ಇದೆ, ರಾಮ ವನವಾಸಕ್ಕೆ ಹೋಗೋಕ್ಕೆ ಕಾರಣವೂ ಇದೆ, ಮಂಥರೆ ಕೈಕೆ ಆ ರೀತಿ ಬಿಹೇವ್ ಮಾಡೋಕ್ಕೆ ಕಾರಣವೂ ಇದೆ. ಯಾವುದರಿಂದ ಯಾವ ಫಲವು ಅಂತ ಹಿಂದೆ ಚಾಪ್ಟ್ರಲ್ಲಿ ನೋಡಿದ್ವಲ್ಲ, ಅವೆಲ್ಲವನ್ನ ರಾಮಂಗೆ ಗೊತ್ತಿದ್ರಿಂದಾನೇ ಅದನ್ನೆಲ್ಲ ಖುಷಿಯಾಗಿ ಅಕ್ಸೆಪ್ಟ್ ಮಾಡ್ಕೊಂಡು ಮುಂದೆ ಬಂದರು. ನೋಡಿ, ಕೈಕೆಗೆ ಮಗು ಬರಬೇಕಾದ್ರೆ ಕೇಳ್ಕೊಂಡಿದ್ದು ಮರ್ತೋಯ್ತು. ವ್ಯಾಮೋಹ ಅಥವಾ ಚೇಂಜ್ ಆದಾಗ ಇವೆಲ್ಲವೂ ಆಗುತ್ತೆ. ಅದಕ್ಕೆ ನಿರಂತರವಾದ ಜರ್ನಿಯಲ್ಲಿ ಇರಬೇಕು. ಫೈನಲಿ ಹಿರಿದೆಂದು ಹಿಗ್ಗದ್ದನ್ನು ಕಿರಿದು ಕೊಲ್ಲಬಲ್ಲದು. ಹಿರಿದು ಹಿರಿದು ನಾನು ದೊಡ್ಡೋನು ಅಂತ, ದೊಡ್ಡದು ನನ್ನ ಹತ್ರ ಎಲ್ಲ ಇದೆ ಅನ್ನೋದನ್ನು ಚಿಕ್ಕದು ಯಾವುದೋ ಒಂದು ಚಿಕ್ಕ ವ್ಯಕ್ತಿ, ಒಂದು ಚಿಕ್ಕ ಸಮಸ್ಯೆ, ಒಂದು ಚಿಕ್ಕ ಹುಳ ಅದನ್ನು ಹುಳ ಅದನ್ನು ಸಾಯಿಸೋ ಕೆಪಾಸಿಟಿ ಇದೆ. ಹಾಗಾಗಿ ನಿಮ್ಮ ಲೈಫಲ್ಲಿ ಚಿಕ್ಕ ಚಿಕ್ಕ ಪ್ರಾಬ್ಲಮ್ ತಾನೇ, ಏ ಇವನೇನು ಚಿಕ್ಕ, ಇವನೇನು ತೊಂದರೆ ಮಾಡಲ್ಲ ಬಿಡು ಅಂತೆಲ್ಲ ನೆಗ್ಲೆಕ್ಟ್ ಮಾಡಬೇಡಿ ಯಾರನ್ನೂ ಕೂಡ. ಬಹಳ ನೀಟಾಗಿ ನಿಮ್ಮ ಲೈಫಲ್ಲಿ ನಾವು ಕಣ್ಣಾಯಿಸ್ಬೇಕು. ದೊಡ್ಡದನ್ನು ಫೇಸ್ ಮಾಡೋಕ್ಕೆ ಹೇಗೆ ರೆಡಿ ಇರ್ತೀವೋ, ಚಿಕ್ಕ ಚಿಕ್ಕದನ್ನು ಚಿಕ್ಕದ್ರಿಂದ ಚಿಕ್ಕದಿದ್ದಾಗಲೇ ಸರಿ ಮಾಡ್ಕೊಳ್ಳೋದನ್ನು ನಾವು ಕಲಿಬೇಕಾಗತ್ತೆ. ಯಾಕಂದರೆ ಸಣ್ಣದ್ದು ಯಾವತ್ತೂ ಸಣ್ಣದಾಗಿರೋದಿಲ್ಲ, ಯಾವುದು ಸಣ್ಣದಲ್ವೇ ಅಲ್ಲ ಅನ್ನೋದು ಈ ಚಾಪ್ಟ್ರಲ್ಲಿ ಕಲಿಬೇಕಾಗಿರೋದು. ಹಾಂ, ರಾಮಾಯಣದ ಒಂದೊಂದು ಕತೆಗಳಲ್ಲಿ ಎಷ್ಟೆಲ್ಲ ಕತೆಗಳಿದೆ ಅಲ್ಲ, ಕೇಳ್ತಾ ಇದ್ದರೆ ಇಡೀ ರಾಮಾಯಣದ ಒಂದು ವಿಭಿನ್ನವಾದ ಮುಖವನ್ನು ನಾವು ನೋಡ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇದೆ. ಜಗದೀಶಶರ್ಮಾ ಸಂಪ ಸರ್ ತುಂಬ ಬ್ಯೂಟಿಫುಲ್ ಆಗಿ ಒಂದೊಂದು ಬುಕ್ಕನ್ನು ಕೂಡ ಮಾಡಿದ್ದಾರೆ. ಸೊ ನೋಡಿದ್ವಿ ಅಲ್ವಾ? ಸೊ ಇದರಿಂದ ನೀವು ಯಾವುದಾದ್ರೂ ಸಣ್ಣದು ಅಂತ ನೆಗ್ಲೆಕ್ಟ್ ಮಾಡಿರೋದು ನಿಮ್ಮ ಲೈಫ್ನ ಹಾಳು ಮಾಡಿದ್ಯಾ ನೋಡ್ಕೊಳ್ಳಿ. ಇನ್ನು ಮುಂದೆ ಸಣ್ಣದು ಅಂತ ಕೇರ್ಲೆಸ್ ಮಾಡ್ತಾ ಇದ್ದರೆ ಅದು ಯಾವುದು ಅಂತ ಹುಡುಕೊಳ್ಳಿ, ಸರಿ ಮಾಡ್ಕೊಳ್ಳಿ. ಯಾವುದು ಸಣ್ಣದಲ್ಲ. Okay, thank you.